ಸೋಷಿಯಲ್ ಮೀಡಿಯಾ ಅನ್ನೋದು ಏನಿದೆ, ಸೊ ಅದು ತುಂಬಾನೇ ಡೇಂಜರಸ್ ಹೌದು, ಒಂದು ಯೂಸ್ಫುಲ್ ಹೌದು. ಸೋಷಿಯಲ್ ಮೀಡಿಯಲ್ಲಿ ಬರುವಂಥ ನೆಗೆಟಿವ್ ಇಂದ ಈಗ ಏನು ನೋಡ್ತಾ ಇದೀವಿ ಅದೆಲ್ಲ ನೆಗೆಟಿವ್ ಕಮೆಂಟಿಂದ ಆಗಿರ್ಬೋದು, ಮೆಸೇಜಿಂದ ಆಗಿರ್ಬೋದು ನಡೀತಿರೋದ್ರಿಂದ sakshi ಅವ್ರು ಯಾವ ಥರ ನೆಗೆಟಿವ್ ಕಮೆಂಟ್ಸ್ನ ರಿಸೀವ್ ಮಾಡ್ಕೊತಾರೆ ಮತ್ತು ಅದಕ್ಕೆ ಯಾವ ಥರ ರಿಯಾಕ್ಟ್ ಆಗ್ತಾರೆ?
ನನಗೆ ತುಂಬಾನೇ ಬರುತ್ತೆ ರೀ. ಯಾಕೆಂದ್ರೆ ಯೂಶಲಿ ನಾನೊಂದು ಸ್ವಲ್ಪ ಇವಾಗ ಏನ್ ಗೊತ್ತಾ, ನಾವು ಕನ್ನಡ ಇಂಡಸ್ಟ್ರಿಲಿ ಇದೀವಿ. ಸೊ ಇವಾಗ ನಾವು ಬೇರೆ ಇಂಡಸ್ಟ್ರಿನ ನೋಡ್ಕೊಂಡು ಕಲಿಯೋದು ತುಂಬಾ ಇರುತ್ತೆ. ಸೊ ಆಬ್ವಿಯಸ್ಲಿ ನಾವು ಅವ್ರನ್ನ ಫಾಲೋ ಮಾಡ್ತೀವಿ. ಹಾಗಾಗಿ ಅವ್ರು ಹಾಕೊಳ್ಳುವಂತಹ ಡ್ರೆಸ್ ಆಗಿರ್ಬೋದು, ರೀಲ್ಸ್ ಮಾಡಿರ್ತಾರೆ, ಅದನ್ನ ನಾವು ಇಲ್ಲಿ ನಮ್ಮ ಒಂದು ಪೇಜಲ್ಲಿ ಮಾಡಿದಾಗ ಎಂತೆಂಥ ಕಮೆಂಟ್ಸ್ ಓದಿರ್ತೀವಿ ಅಂದ್ರೆ, ಅಮ್ಮ ದೇವ್ರೆ, ನಮ್ ಜನ ಹಿಂಗೂ ಇದಾರ, ಇನ್ನೂ ಅಪ್ಡೇಟ್ ಆಗಿಲ್ವಾ ಅನ್ನೋ ಒಂದು ಫೀಲ್ ಆಗುತ್ತೆ. ಅಪ್ಡೇಟ್ ಆಗಿದ್ದಾರೆ ಒಂದಷ್ಟು ಜನ, ಬಟ್ ಇನ್ನೂ ಒಂದಷ್ಟು ಜನ ಆಗಿಲ್ಲ. ಸಿಕ್ಕಾಪಟ್ಟೆ ಬ್ಯಾಡ್ ಕಮೆಂಟ್ ಮಾಡ್ತೀರಾ. ನಾನು ಕೇಳ್ಕೊಳ್ಳೋದು ಒಂದೇ, ನೀವು ಆ ಒಂದು ರೀಲ್ಸ್ ನೋಡ್ತೀರಾ ಅಲ್ವಾ, ಅಲ್ಲಿ ಕಮೆಂಟ್ ಹಾಕೋಕ್ಕಿಂತ ಮುಂಚೆ ಅವ್ರ ಪ್ರೊಫೈಲ್ನ ಚೆಕ್ ಮಾಡ್ಬೇಕು. ಇವ್ರು ಯಾರು, ಇವ್ರ ಕತೆ ಏನು ಅಂತ ಅಂತ ನೋಡ್ಕೊಂಡು ನೀವು ಮಾಡ್ಬೇಕು. ಅದೇ ನಾರ್ಮಲ್ ಹುಡುಗಿರು ಈ ಕಾಲೇಜು ಸ್ಕೂಲ್ಗೆ ಹೋಗ್ತಾರೆ, ಅಪ್ಪ ಅಮ್ಮನ್ಗೆ ಗೊತ್ತಿರಲ್ಲ, ಒಂದ್ ಪೇಜ್ನ ಕ್ರಿಯೇಟ್ ಮಾಡ್ಕೊಂತಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಆ ಥರ ಪೋಸ್ಟ್ ಮಾಡ್ತಾರೆ. ಅಂಥವ್ರಿಗೆ ಅಟ್ಲೀಸ್ಟ್ ನೀವು ಎದುರಿಸೋದಕ್ಕೆ ಹಿಂಗ್ ಮಾಡ್ಬೇಡಿ, ಪ್ರಾಬ್ಲಮ್ ಆಗುತ್ತೆ, ನಿಮ್ಗೆ ಏನಾದ್ರೂ ಆಗುತ್ತೆ ಅಂತ ನೀವು ಹೇಳೋದ್ರಲ್ಲಿ ಅದು ಸತ್ಯ. ಬಟ್ ಕಲಾವಿದ್ರಿಗೂ ನೀವ್ ಯಾರೂ ಬಿಡಲ್ಲ. ಒಂದಷ್ಟು ಜನರಿಗೂ ನೀವು, ನಾನು ನೋಡಿದೀನಿ ಎಷ್ಟೋ ಜನ ಎಷ್ಟೆಷ್ಟು ಬ್ಯಾಡ್ ಕಮೆಂಟ್ಸ್ ಹಾಕಿರ್ತೀರಾ. ಸೊ ಎಷ್ಟೋ ಪೇಜ್ಗಳಲ್ಲಿ ನಾನು ಅವ್ರನ್ನ ಫಾಲೋ ಮಾಡಿದಾಗ ಅವ್ರುಗಳು ಲೈವ್ ಮೂಲಕನೇ ಹೇಳ್ತಿರ್ತಾರೆ, ಏನ್ ಗುರು ನಿನ್ಗೆ ಇಷ್ಟು ಬ್ಯಾಡ್ ಕಮೆಂಟ್ಸ್ ಹಾಕ್ತೀಯಾ, ನಿನ್ಗೇನು ಅದಿಲ್ವಾ ಇದಿಲ್ವಾ ಅಂತ. ಸೊ ನಾನು ನೋಡಿರೋದೆ ಸ್ಟೋರೀಸ್ ಅಲ್ಲಿ. ಸೊ ಅವಾಗ ಅನ್ಸುತ್ತೆ, ಯಾಕೆ ನಮ್ ಜನರು ಇನ್ನೂ ಅಪ್ಡೇಟ್ ಆಗಿಲ್ವಾ, ಅವ್ರಿಗೆ ಗೊತ್ತೇ ಆಗಲ್ವಾ, ಯಾಕೆ ಹಿಂಗ್ ಮಾಡ್ತಾರೆ ಅಂತ. ದಯವಿಟ್ಟು ಹಂಗ್ ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ನೀವು ಒಂದ್ ಹೆಣ್ ಬಗ್ಗೆ ಹಂಗ್ ಬೈತಾ ಇರ್ತೀರಲ್ಲ, ನಿಮ್ ಮನೇಲೂ ಅಮ್ಮ ಇರ್ತಾರೆ, ನಿಮ್ ಮನೇಲೂ ಅಕ್ಕ ತಂಗಿರ್ ಇರ್ತಾರೆ. ಸೊ ನಿಮ್ಗೂ ಜೊತೆಲಿ ಅಕ್ಕಪಕ್ಕದಲ್ಲಿ ಫ್ರೆಂಡ್ಸ್ ಇರ್ತಾರೆ, ಅವ್ರುನು ಒಂದು ಇವಾಗ ಆಕ್ಟ್ ಮಾಡ್ತಿರ್ತಾರೆ ಯಾವ್ದೋ ಸಿನಿಮಾದಲ್ಲಿ, ಯಾವ್ದೋ ಸೀರಿಯಲ್ ಅಲ್ಲಿ ಅಂದಾಗ ಅವ್ರುನು ಆಬ್ವಿಯಸ್ಲಿ ಹಂಗ ಅಪ್ಡೇಟೇ ಇರ್ಬೇಕಲ್ಲ. ಸೊ ಯಾವಾಗ್ಲೂನು ಒಂದೇ ತರ ಡ್ರೆಸ್ ಹಾಕೊಳಕ್ಕೂ ಚೆನ್ನಾಗಿರಲ್ಲ. ಸೊ ಡಿಫ್ರೆಂಟ್ ಆಗಿ ವೇರ್ ಮಾಡಿದಾಗ ನೀವ್ ಅದೇ ಮಾತ್ನ ಅವ್ರಿಗೆ ಬೈತೀರಾ ಇಲ್ಲ ತಾನೆ? ಸೊ ದಯವಿಟ್ಟು ಒಂದು ಮನುಷ್ಯರಾಗಿ ಆಮ್, ಒಂದು ಒಳ್ಳೆತನದಿಂದ ಪಾಸಿಟಿವ್ ಆಗಿ ವಿಶ್ ಮಾಡಿ. ಆಗ್ಲಿಲ್ವಾ ಸುಮ್ನೆ ಹೋಗ್ಬಿಡಿ, ನೋಡಕ್ಕೆ ಹೋಗ್ಬಿಡಿ, ಅವ್ರನ್ನ ಬ್ಲಾಕೇ ಮಾಡ್ಬಿಡಿ. ಅದನ್ನ ಬಿಟ್ಟು ಈ ತರ ಬ್ಯಾಡ್ ಕಾಮೆಂಟ್ಸ್ ಇದ್ರಿಂದ ತುಮ್ ತುಂಬಾ ತುಂಬಾನೇ ಎಫೆಕ್ಟ್ ಆಗಿದೆ. ಬಟ್ ಇದು ಕಣ್ಣಿಗೆ ಕಾಣ್ತಾ ಇರೋದು ಇದು because is a V I P ಅಂತ. ಅದು ಬಿಟ್ಟು ಇನ್ನು ಎಷ್ಟೋ ಸಾವಿರಾರು ಜನದ ಕತೆಗಳಿದೆ ಇದ್ರಲ್ಲಿ, ಈ ಒಂದು ಸೋಷಿಯಲ್ ಮೀಡಿಯಾದಿಂದ. ಬಟ್ ಏನ್ ಹೇಳಕ್ ಹೊರಡ್ತಿದೀನಿ ಅಂದ್ರೆ, ಈ ತರ ನೆಗೆಟಿವಿಟಿ ಇದೆ, ಅದ್ರ ಜೊತೆಗೆ ಪಾಸಿಟಿವ್ ಆಗೂ ಇದೆ. ಸೊ ಒಂದೊಂದು ಕಲಾವಿದ್ರು ಯಾರಿಗೂ ಅಂತಾನೆ ಗೊತ್ತಿರಲ್ಲ. ಇವಾಗ ನಿಮ್ಮ ಚಾನಲ್ ಅಲ್ಲಿ, ನಿಮ್ಮ ಒಂದು ಪೇಜ್ ಅಲ್ಲೇ ಆಗಿರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿ ಎಡಿಟ್ ಮಾಡಿ ಸಾಂಗ್ ಹಾಕಿ ಅದನ್ನ ಪೋಸ್ಟ್ ಮಾಡ್ತೀರಾ, ಎಷ್ಟೊಂದ್ ಜನಕ್ಕೆ ಅದು ಲೈಫ್ ಕೊಟ್ಟಿದೆ. ಯಾರೋ ಡೈರೆಕ್ಟರ್ ನೋಡ್ತಾರೆ, ಯಾರೋ ಪ್ರೊಡ್ಯೂಸರ್ ನೋಡ್ತಾರೆ, ಹುಡ್ಗಿ ಚೆನ್ನಾಗಿದಾಳಲ್ವಾ ಅಂದ್ಬಿಟ್ಟು ನಿಮಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಾಂದ್ರೆ ಅವ್ರ ಪೇಜ್ಗೆ ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಸಿನಿಮಾಗೆ ಹಾಕೊಂತಾರೆ. ಈ ತರ ಪ್ಲಸ್ ಮೈನಸ್ ಇದ್ದೇ ಇರುತ್ತೆ. ಲೈಫ್ ಅಂದಾಗ ಈ ಕಡೆ ನೆಗೆಟಿವ್ ಇರುತ್ತೆ, ಈ ಕಡೆ ಪಾಸಿಟಿವ್ ಇರುತ್ತೆ. ನಾನ್ ಹೇಳೋದು ಒಂದೇ, ತಲೆ ಕೆಡ್ಸ್ಕೋಬೇಡಿ, ಹೋಗ್ತಾ ಇರ್ಬೇಕು ಮುಂದೆ. ಯಾಕಂದ್ರೆ ನೆಗೆಟಿವ್ ಆಗಿ ಕಮೆಂಟ್ ಆಗ್ತಿದಾರೆ ಅಂದ್ರೆ, ಓ ನಾವ್ ಎಂಗೇಜ್ ಎಂಗೇಜ್ ಆಗಿದ್ದೀವಿ ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಲೈಕ್ ನಮ್ಮನ್ನು ನೋಡ್ತಿದ್ದಾರೆ ಜನರು ಅಂತ. ಸೊ ಅದನ್ನ ಪಾಸಿಟಿವ್ ಅಲ್ಲಿ ಇಟ್ಕೊಂಡು ಓಕೆ ಗುರು ಅಂದ್ಬಿಟ್ಟು ಸುಮ್ನೆ ಹೋಗಿ ಅಂತ ನನ್ನ ಒಂದು ಚಿಕ್ಕ ಸಲಹೆ. ಇಷ್ಟ ಆಗಿದ್ರೆ ತಗೊಳ್ಳಿ.